ಕೇಂದ್ರ ಸರ್ಕಾರದ ಬೆಂಬಲ ಬೆಲೆ ಯೋಜನೆ ಅಡಿ ಹೆಸರು ಉದ್ದು ಖರೀದಿಗೆ ಸರ್ಕಾರ ಹಾಗೂ ನೆಫೆಡ್ ಸಂಸ್ಥೆ ವಿಧಿಸಿರುವ ತೇವಾಂಶ ಮತ್ತು ಕಾಳಿನ ಗುಣಮಟ್ಟ ಮಾನದಂಡ ಸಡಿಲಿಕೆಗೆ ಆಗ್ರಹಿಸಿ ತಾಲೂಕಿನ ವಿವಿಧ ಗ್ರಾಮಗಳ ರೈತರು ನಗರದಲ್ಲಿ ನಡೆಸುತ್ತಿದ್ದ ಅಹೋರಾತ್ರಿ ಧರಣಿಯನ್ನ ಹಿಂಪಡೆಯಲಾಗಿದೆ. ರೈತರು ಸ್ಥಳಕ್ಕೆ ಡಿಸಿ ಆಗಮಿಸುವಂತೆ ಬಿಗಿಪಟ್ಟು ಹಿಡಿದು ಪ್ರತಿಭಟಿಸುತ್ತಿದ್ದ ವೇಳೆ ಸ್ಥಳಕ್ಕಾಗಮಿಸಿದ ಎಸಿ ಪ್ರವೀಣ್ ಜೈನ್ ಮಾತನಾಡಿ, ಬೇಡಿಕೆ ಈಡೇರಿಸಲು ನಾಲ್ಕು ದಿನ ಕಾಲಾವಕಾಶ ಕೇಳಿದ್ದರಿಂದ ಬರುವ ಸೋಮವಾರದವರೆಗೆ ಗಡುವು ನೀಡಿ ಅಹೋರಾತ್ರಿ ಧರಣಿ ಹಿಂಪಡೆದು ಬೇಡಿಕೆ ಈಡೇರದಿದ್ದಲ್ಲಿ ಮತ್ತೆ ಪ್ರತಿಭಟನೆ ಕೈಗೊಳ್ಳುವ ಎಚ್ಚರಿಕೆ ನೀಡಿದರು. ರೈತ ಮುಖಂಡರಾದ ನಿಂಗಪ್ಪ ಚೌಡನ್ನವರ್, ಶಂಕರ್ ಮಾಡಲಿಗಿ, ಸಂಗಯ್ಯ ಧಾಬಿಮಠ್ ಹಾಗೂ ಶ್ರೀಶೈಲ್ ಚೌಡನ್ನವರ್ ಮಾತನಾಡಿ, ಹೆಸರು ಉದ್ದು ಖರೀದಿ ಕೇಂದ್ರಗಳಲ್ಲಿ ಕಾಳು ಕಳಪೆಯಾಗಿವೆ ಎಂದು ಖರೀದಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಸಿಎಂ ಮತ್ತು ಸಚಿವರಿಗೆ ಕೇವಲ ಕಬ್ಬು ಕಾಣುತ್ತಿದೆ, ಉಳಿದ ಬೆಳೆಗಳು ಕಾಣುತ್ತಿಲ್ಲ. ಎರಡ್ ಸಾವಿರದ ಹದಿನೇಳರಿಂದಲೂ ಬೆಳೆ ವಿಮೆ ಪರಿಹಾರ ಸಿಕ್ಕಿಲ್ಲ. ಪ್ರತಿ ಎಕರೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದರು.
ಈಗ ಒಂದೂವರೆ ತಿಂಗಳ ಹಿಂದೆ ಮಾನ್ಯ ಎಲ್ಲ ಟಿ ವಿ ಮಾಧ್ಯಮದವರು ದೊಡ್ಡವಾಡ ಗ್ರಾಮಕ್ಕೆ ಬಂದು ಸಂಪೂರ್ಣ ಎಲ್ಲ ಜಮೀನುಗಳನ್ನು ನೋಡಿಕೊಂಡು ಹೆಸರು ಪರಿಸ್ಥಿತಿ ಏನೈತಿ, ಉದ್ದಿನ ಪರಿಸ್ಥಿತಿ ಏನೈತಿ ಎಲ್ಲವನ್ನೂ ನೋಡ್ಕೊಂಡು ಹೋಗಿದರು. ಆ ನಿಮಿತ್ತವಾಗಿ ಬೆಂಬಲ ಬೆಲೆಯಲ್ಲಿ ಉದ್ದು ಮತ್ತು ಹೆಸರನ್ನು ಖರೀದಿ ಮಾಡ್ತಾವಂತ ಇದ್ರು. ನಮ್ಮ ದೊಡ್ಡವಾಡ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲಿ ಅಂದ್ರೆ ಹೆಸರು ಮತ್ತು ಉದ್ದಂದ್ರೆ ನಮ್ಮದು ಮೊದಲೇ ಪೀಕ್ ಅದೇ. ಅದು ಇದ್ದರೆ ನಾವು ರೈತರು ಬದುಕ್ತೇವೆ, ಇಲ್ಲ ಬದುಕಲಿಕ್ಕೆ ಯಾವುದೇ ಚಾನ್ಸ್ ಇಲ್ಲ. ಅಂಥ ಪರಿಸ್ಥಿತಿಯಲ್ಲೇ ಬೆಂಬಲ ಬೆಲೆಯಲ್ಲಿ ನಾವು ಖರೀದಿ ಮಾಡ್ತೇವೆ ಅಂತೇಳಿ ಸರ್ಕಾರ ಬಂದ ಖರೀದಿ ಕೇಂದ್ರನ ಪ್ರಾರಂಭ ಮಾಡಿರು. ಆಮೇಲೆ ಇಲ್ಲ, ನಿಮ್ಮ ಕಾಳು ಹೆಸರು ಕಾಳು ಸರಿ ಇಲ್ಲ, ಏನು ಕಳಪೆ ಆಗಿದಾವೆ ಅಂತೇಳಿ ಹೇಳ್ತಾ ಇದ್ದಾರೆ. ಮತ್ತು ಮಳೆ ಆಗ ಮಳೆ ನಮಗೆ ಕನಸಿನಾಗ ಬರ್ ಬರ್ತಿರ್ಕಿಲ್ಲ, ನಾವೇನು ಬೇಡ್ಕೊಂಡಿಲ್ಲ ರೈತರು. ಇಂಥ ಪರಿಸ್ಥಿತಿಯಲ್ಲಿ ನೀವು ಒಂದು ಕ ಒಂದು ಕ್ವಿಂಟಲ್ ಕಾಳನ್ನು ಇವತ್ತುವರೆಗೆ ನಮ್ಮ ಭಾಗದಾಗ ಖರೀದಿ ಮಾಡಿಲ್ಲ.
ಅಂದಾಜು ಒಂದು ಎಂಟು ಎಂಟು ನೂರು ಟ್ರಕ್ಗಳಕ್ಕಿಂತ ಹೆಚ್ಚು ನಮ್ಮಲ್ಲಿ ಹೆಸರು ಮತ್ತು ಉದ್ದೈತಿ ಸುತ್ತಮುತ್ತಲ ಗ್ರಾಮದಲ್ಲಿ. ಒಂದು ಕ್ವಿಂಟಲ್ ಖರೀದಿ ಮಾಡಲಿಲ್ಲ ಅಂದ್ರೆ ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೋಬೇಕು ಒಂದು, ಇಲ್ಲಿಗೆ ಬದುಕಲಿಕ್ಕೆ ಯಾವುದೇ ಚಾನ್ಸ್ ಇಲ್ಲ ಎರಡನೇದ್ದು. ಆ ಕಾರಣಕ್ಕಾಗಿ ಮೊನ್ನೆ ಇವರು ಎಮ್ ಎಸ್ ಪಿ ದರದಲ್ಲಿ ಉದ್ದು ಮತ್ತು ಹೆಸರನ್ನು ನಾವು ಖರೀದಿ ಮಾಡ್ತೀವಿ ಅಂತ ಇವರು ಉದ್ಘಾಟನೆ ಆಯ್ತು, ಎಲ್ಲ ಐತಿ. ಇವತ್ತುವರೆಗೆ ಏನೂ ಮಾಡಿಲ್ಲ ಈ ಸರ್ಕಾರ, ಜಿಲ್ಲಾಡಳಿತ. ಯಾವುದೇ ಬಂದ ರೈತರದೇ ನಾವು ಖರೀದಿ ಮಾಡ್ತೇವೆ ಅಂತ ಹೇಳೋ ತನಕ ಈ ಆಫೀಸನ್ನು ಬಿಟ್ಟು ನಾವು ಯಾರೂ ಹೋಗಂಗಿಲ್ಲ. ಇದು ಸ್ಪಷ್ಟ ನಿಲುವು. ಯಾಕಂದ್ರೆ ನಾವು ಎದ್ದು ಹೋಗೋದಾರ ಇಲ್ಲಿಂದ ನಾವು ರೈತರು ಎಲ್ಲರೂ ಎಣ್ಣೆ ತೊಗೋಬೇಕು ಅಂತ ಅಷ್ಟೇ. ಆತ್ಮಹತ್ಯೆ ಮಾಡ್ಕೋದು ಬಿಟ್ಟು ಬೇರೆ ನಮ್ಗೆ ಗತಿ ಇಲ್ಲ. ಯಾಕಂದ್ರೆ ಸಂಪೂರ್ಣ ಸಾಲ ಮಾಡಿ ನಾವೆಲ್ಲ ಈಗ ಮುಂಗಾರಿ ಮಾಡಿದ್ದೀವಿ. ಸಂಪೂರ್ಣ ಮುಂಗಾರಿ ನೀವು ಹೆಸರು ಖರೀದಿ ಮಾಡಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಬಿಟ್ಟು ಬೇರೆ ಗತಿ ಇಲ್ಲ ನಮಗೆ.
ಇವತ್ತು ದೊಡ್ಡವಾಡ ಗ್ರಾಮದ ಸುತ್ತಮುತ್ತಲಿನ ರೈತರು ಬಂದು ಇವತ್ತು ಎ ಸಿ ಆಫೀಸ್ನಲ್ಲಿ ನಾವು ಒಂದು ಸ್ಟ್ರೈಕ್ ಹೂಡಿದ್ದ ಕಾರಣ ಹೆಸರು ಬೆಳೆ ಅಲ್ಲಿ ಭಾಳ ಡ್ಯಾಮೇಜ್ ಇದೆ ಅಂಥೇಳಿ ನಮ್ಮ ಹೆಸರು ಕಾಳನ್ನು ರಿಜೆಕ್ಟ್ ಮಾಡಿರ್ತಾರೆ. ಕಾರಣ ಇವತ್ತು ಅಧಿಕಾರಿಗಳು ನಮಗೆ ನಮ್ಮ ಬೈಲಹೊಂಗಲ ತಾಲೂಕಿನಲ್ಲಿ ಅತಿಯಾದ ಮಳೆ ಆಗಿಲ್ಲ ಅಂಥೇಳಿ ಮೇಲ್ಗಡೆ ವರದಿ ಕೊಟ್ಟಿದ್ದಾರೆ. ಇವರು ಅತಿಯಾದ ಮಳೆ ಆದ ಕಾರಣ ಡ್ಯಾಮೇಜ್ ಆಗಿ ಹೆಸರು ಬಾದಾಗಿದೆ. ಆದರೆ ಹೆಸರು ಬಾದಾಗಿದ್ದಕ್ಕೆ ಅದನ್ನು ತಗೋತಲ್ಲ ಅಂತ ಈಗ ಕಾರಣ ಕೊಡ್ತಾ ಇದ್ದಾರೆ. ರೈತ ಸಂಘಟನೆಗಳು ಹೋರಾಟಕ್ಕೆ ನಿಂತಾಗ ಇಂಥ ಆಶ್ವಾಸನೆಗಳನ್ನು ಕೊಡೋದು, ಸುಳ್ಳು ಉತ್ತರಗಳನ್ನು ಕೊಡುವ ಅಧಿಕಾರಿಗಳು ಇವತ್ತು ಆ ಕಾರ್ಯವನ್ನು ಚಾಲೂ ಮಾಡ್ತಿದ್ದಾರೆ. ನಮ್ಮದು ಒಂದೇ ಒಂದು ಬೇಡಿಕೆ, ಮುಖ್ಯವಾದ ಬೇಡಿಕೆ, ನಮ್ಮ ಹೆಸರು ಕಾಳು ಹೆಂಗೆ ಅದಾವು ತಾವೆಲ್ಲ ನೋಡಿದ್ದೀರಿ, ಅದನ್ನೆಲ್ಲ ಬಂದು ಕೂಲಂಕಷವಾಗಿ ಚರ್ಚೆ ಮಾಡಿದ್ದೀರಿ. ಒಂದೂವರೆ ತಿಂಗಳ ಹಿಂದೆ ಬಂದು ನೀವು ಎಲ್ಲ ಕ್ಷೇತ್ರವನ್ನು ಅಡ್ಡಾಡಿ ನೋಡಿರಿ, ಅವಾಗ ಹಿಂಗೆ ಡ್ಯಾಮೇಜ್ ಇದ್ದಿದ್ದು ನೋಡಿಗಿರ. ಅಧಿಕಾರಿಗಳು ಯಾವ ಕ್ರಮವನ್ನು ಕೈಕೊಂಡಿರಿ? ನಮ್ಮ ರೈತರ ಹೋರಾಟ ಬಂದಾಗ ನಾವೇ ನಾವೇ ಕೇಳಬೇಕಾಯ್ತಾ? ರೈತರನ್ನ ಬದುಕಬೇಕೇನೋ ಬೇಡವೋ? ಈಗ ಹಿಂಗಾರಿ ಪೀಕ್ನಲ್ಲಿ ಕಡಲೆ ಹಾಳಾಗಿ ಹೋಗಿದೆ. ಮತ್ತು ಈಗ ಹೆಸರು ಪೀಕಿಂದು ಬಂದ ರೊಕ್ಕ ಕಡ್ಲಿಗೆ ಹಾಕಬೇಕಂತಂದ್ರೆ ಹನ್ನೊಂದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಟ್ಟು ನಾವು ಕಡ್ಲೆ ಬೀಜ ತಂದು ಇವತ್ತು ಬಿತ್ತನೆ ಮಾಡಿದ್ರೆ ಅತಿಯಾದ ಮಳೆಯಿಂದ ಕಡಲೆ ಬೀಜ ಕೂಡ ಡ್ಯಾಮೇಜ್ ಆಗಿ ಹೋಯಿತು. ಈಗ ಮತ್ತೊಮ್ಮೆ ನಾವು ಅದನ್ನು ಕಡಲೆ ಬೀಜವನ್ನು ಮತ್ತೆ ಬಿತ್ತಿದ್ದೀವಿ. ಹೀಗೆ ರೈತರ ಪ್ರತಿಯೊಂದು ಹಂತದಲ್ಲಿ ಸಾಲವನ್ನು ಮಾಡಿದರೆ ರೈತ ಬದುಕೋದಾದರೆ ಹೇಗೆ?
Sunil Godbole, H N Hiremath, F S doctor Veerayya Shirahatti, Basavaraj Dalavayi, ಮುಖಂಡರಾದ ಬೋಳನ್ನವರ್, ಶಂಕರ್ ಸಿದ್ದನಗೌಡರ್, ಉದಯ್ ಕೊಟಬಾಗಿ, ಪ್ರವೀಣ್ ಹಿರೇಮಠ, ನಾಗಪ್ಪ ಸವದತ್ತಿ, ಬಸವರಾಜ ಮುರುಗೋಡ್, ರಾಮಲಿಂಗಪ್ಪ ಯರಿಕಿತ್ತೂರ್, ಈರಪ್ಪ ಚೌಡನವರ್, ಗುರುನಾಥ್ ಕಾಕ್ನೂರ್, ಮಡಿವಾಳಪ್ಪ ಕುರಿ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M news, Bailhongal.